ಸರಿಯಾಗಿ ಹಿಡ್ಕೋ. ಹೇಳು, ಎಲ್ಲೋಗ್ತಿದೀವಿ ನಾವು?
ಇನ್ನು ಎಲ್ಲಿ ಹೋಗಿ?
ಎಲ್ಲಿಗೆ ಹೋಗ್ತಿದೀವಿ?
ಫಿಶ್ ಫಿಶ್ ತಕ್ಕೆ.
ಫಿಶ್ ಫಿಶ್ ತಗೊಬರಕ್ ಹೋಗ್ತಿದೀವಾ? ಅಲ್ಲಿ ಗಾಡಿ ಹಿಡಿತಾ ಇದಾರೆ, ಗಾಡಿ ಹಿಡಿತಾ ಇದಾರೆ.
ಎಲ್ಲಿ? ಇನ್ನು ಇಲ್ಲಿ ಹೋಗಿ.
ನಾನು ಎಲ್ಲಿ ಹೋಗ್ತೀನಿ? ಫಿಶ್ ತಗೊಬರಕ್ ಹೋಗ್ತಿದೀನಿ.
ಯಾಕೆ ಇಲ್ಲಿ ಹೋಗುತ್ತೆ?
ಪೊಲೀಸ್ ಅಂಕಲ್ ಕೈಲಿ ತಪ್ಪಿಸ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಈ ಕಡೆ ತಪ್ಪಿಸ್ಕೊಂಡು ಹೋಗ್ತಾ ಇದ್ದೀನಿ.
ಯಾಕೆ?
ಅಲ್ಲಿ ಗಾಡಿ ಹಿಡಿತಿದಾರಮ್ಮ.
ನೋಡಿ, ಯಾಕೆ ಮಾಡಿದ್ದೆ?
ಹಾ,
ಯಾಕೆ ಮಾಡಿದ್ದ?
ಗಾಡಿ ಹಿಡಿತಿದಾರಲ್ಲಿ, ಗಾಡಿ ಹಿಡಿತಾರೆ. ಗಾಡಿ ಹೆಲ್ಮೆಟ್ ಇಲ್ಲದೆ ಗಾಡಿ ಓಡಿಸ್ಬಾರ್ದು.
ಮಾಡಿ ಸುಂಡೆ ಗುಂಡ.
ಸುಮ್ಮನೆ ರೌಂಡ್ ಆಗ್ತಿಲ್ಲ, ಅಲ್ಲಿ ಪೊಲೀಸರು ಇದ್ದಾರೆ.
ಹೊರಗಡೆ ಫುಡ್ ಅಂದರೆ ಚಪ್ರಸ್ಕೊ ಚಪ್ರಸ್ಕೊ ತಿಂತಾರೆ, ಮನೆ ಊಟ ಅಂದರೆ ಮೂಸಿಯೂ ನೋಡಲ್ಲ, ಸೈಡಿಗೆ ಬಿಸಾಕ್ಬಿಟ್ಟು ಹೋಗ್ತಾರೆ. ಏನು ಮಕ್ಕಳಪ್ಪ ಇವು. ನನ್ನ ಹಸ್ಬೆಂಡ್ಗೆ ವೀಡಿಯೋ ಮಾಡೋದು ಅಂದ್ರೇ ಇಷ್ಟ ಇಲ್ಲ, ವೈ ಅಂತಿರ್ತಾರೆ. ಅದರಲ್ಲಿ ಇವತ್ತು ಕಾಂಪ್ಲಿಮೆಂಟ್ರಿ ಕೊಟ್ಟರು. ಏನು ಅಂದರೆ, ಜೋ ನನ್ನ ಮಗಳದ್ದು ಜೋಗಿ ಫಿಲಮ್ಮು ಹೇರ್ ಸ್ಟೈಲ್ ಇದ್ದಂಗಿದೆ, ಜೋಗಿ ಪಾರ್ಟ್ ಟೂ ಮಾಡಿಬಿಡು ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ರು. ಯೂಸ್ ಮಾಡದೆ ಸುಮ್ಮನೆ ಇದನ್ನು ಸ್ಪೀಕರ್ನ ಶೋಗೆ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಅಯ್ಯೋ
ದುಡ್ಡು.
ಕಡಲೆಕಾಳು ಎಷ್ಟಿದೆ ಅಂತ ಎಣಿಸ್ತಾ ಇಲ್ಲ ಅವಳು. ಕಡಲೆಕಾಳಲ್ಲಿ ಹುಳಗಳು ಎಲ್ಲೆಲ್ಲಿದೆ ಅಂತ ಎಣಿಸ್ತಾ, ಹುಳಗಳು ಎಲ್ಲೆಲ್ಲಿದೆ ಅಂತ ಹುಡುಕ್ತಾ ಇದ್ದಾಳೆ, ಸೋರಿಸ್ತಿದ್ದಾಳೆ ಕಡಲೆಕಾಳು.
ಏನ್ ಚ ಏನು ಹುಡುಕ್ತಾ ಇದೀಯಾ? ಏನು ಹುಡುಕ್ತಿದ್ಯಾ?
ಕಡಲೆಕಾಳು ಹುಳ ಆಗಿತ್ತು, ಬಿಸಿಲಿಗೆ ಹಾಕಿದ್ದೀನಿ ಹೋಗುತ್ತೆ ಅಂತ.
ಹಾಂ, ಹ್ಞೂ,
ಅದಕ್ಕೆ ಅವಳು ಹುಡುಕ್ತಾ ಇದ್ದಾಳೆ, ಹುಳಗಳು ಹೆಂಗಿದೆ ಏನು, ಇಲ್ಲಿದೆ ಅಮ್ಮ ಇಲ್ಲಿದೆ ಅಮ್ಮ ಅಂತ ಸೋರಿಸ್ತಾ ಇದ್ದಾಳೆ.
ಬಾ.
ಬೇಡ ಬಾರೆ ಈ ಕಡೆ ಬಿಸಿಲಿದೆ ಅಂದರೂ ಕೇಳ್ತಾನೇ ಇಲ್ಲ.
Blue colour, pink colour.
ಈ ಬಿಸಿಲು ಮಕ್ಕಳಿಗೆ ತುಂಬ ಡೇಂಜರು, ಸ್ಕಿನ್ನೆಲ್ಲ ಪ್ರಾಬ್ಲಮ್ ಆಗುತ್ತೆ ಬಾರೆ ಅಂದರೆ ಕೇಳ್ತಾನೇ ಇಲ್ಲ. ಬನ್ನಿ ಹ್ಞೂ ಹ್ಞೂ ಒಳಗಡೆ ಹೋಗೋಣ. ನಾನು ಒಂದು ಸೆಕೆಂಡು ಕಾಣಿಸ್ಲಿಲ್ಲ ಅಂದರೆ ನನ್ನ ಮಗಳು ಬಾ ಹಿಂಸೆ ಕೊಟ್ಬಿಡ್ತಾಳೆ, ಹಿಂಸೆ ರಾಣಿ. ಹ್ಞೂ ಏನೋ ಒಂದು ಸೆಕೆಂಡ್ ಕಾಣಿಸ್ಲಿಲ್ಲ ಅಂದರೆ ಅಮ್ಮ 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 ಅಂತ ಹಿಂಸೆ ಕೊಡ್ತಾಳೆ. ವಾ ಏನಂದರೆ ಮೂರು ದಿನದ ಹಿಂದೆ ಇದು ಏನದು ಕಡಲೆಕಾಳು ನೋಡಿ. ಹೌಸ್ ವೈಫು, ಅಡುಗೆ ಮಾಡ್ತೀನಿ, ಹತ್ತು ವರ್ಷದಿಂದ ಅಡುಗೆ ಮಾಡ್ತಿದ್ದೀನಿ. ಏನೇನು ಕಾಳು ಹಾಕಿದ್ದೀನಿ ಅಂದರೆ ಮರ್ತೇ ಹೋಗ್ಬಿಟ್ಟಿದ್ದೀನಿ. ಹಾಂ, ಕಡಲೆಕಾಳು ಆಮೇಲೆ ಕಡಲೆ ಬೀಜ ಹಾಕಿದ್ದೀನಿ. ಇದು ಇದು ಕಡಲೆ ಬೀಜ, ಇದು ಕಡಲೆಕಾಳು, ಎರಡೂ ರಾತ್ರಿ ನೆನೆಯೋಕೆ ಇಟ್ಟಿದ್ದೆ. ಸೊ ಬೆಳಗ್ಗೆ ಎದ್ದು ಸ್ವಲ್ಪ ಉಪ್ಪಾಕಿ ನೀರಾಕಿ ಒಂದು ವಿಷಲ್ ಕೂಗಿಸ್ಕೊಂಡಿದ್ದೀನಿ ಅದು. ನೆಕ್ಸ್ಟು ಸೌತೆಕಾಯಿ, ಈರುಳ್ಳಿ, ಟೊಮೊಟ, ಹಸಿಮೆಣ್ಸಿಕಾಯಿ ಒಂದಾದರೂ ಸಾಕು, ನಿಮಗೆ ಎರಡು ಬೇಕು, ನನಗೆ ಕಾ ಸ್ವಲ್ಪ ಖಾರ ಬೇಕು, ಸೊ ಎರಡು ಹಸಿಮೆಣ್ಸಿಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಕಟ್ ಮಾಡಿ ಈ ಸಲಾಡ್ಗೆ ಮಿಕ್ಸ್ ಮಾಡಿಕೊಂಡು ಚೂರು ಉಪ್ಪು ಹಾಕಿದ್ರೆ ರೆಡಿ ಆಗುತ್ತೆ. ಬಟ್ ಸಖತ್ತಾಗಿರುತ್ತೆ.
ಏನ ಲಾಸ್ಟ್ ಟೈಮ್ ನಾನು ಮಾಡಿದ್ದೆ, ಬಟ್ ನಾ ಅಲ್ಲಲ್ಲ ನಾನು ನೆನೆಯೋಕೆ ಇಟ್ಟಿದ್ದೆ. ನನ್ನ ಹಸ್ಬೆಂಡ್ಗೆ ಫೋನ್ ಮಾಡಿ ಹೇಳಿದ್ದೆ, ಮಾರ್ಟಲ್ಲಿದ್ದೆ ನಾನು, ಫೋನ್ ಮಾಡಿ ಹೇಳಿದ್ದೆ ಹೀಗೆ ನೆನೆಯೋಕೆ ಇಟ್ಟಿದ್ದೀನಿ ಸೊ ಕಟ್ ಮಾಡಿ ಅಂತ. ಅವರು ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿಕಾಯಿ ಇಷ್ಟು ಕಟ್ ಮಾಡಿ ಹಾಕಿದ್ರು ಅಷ್ಟೇ. ಎಷ್ಟು ಸಖತ್ತಾಗಿತ್ತು ಅಂದರೆ, ಆ್ಯಕ್ಚುಲಿ ನಾನು ಊಟ ಟೇಸ್ಟ್ ಇಲ್ಲ ಅಂದರೆ ನಾನು ತಿನ್ನೋದೇ ಇಲ್ಲ, ನನಗದೇನೋ ಇಷ್ಟನೇ ಆಗಲ್ಲ. ಟೇಸ್ಟ್ ಇದ್ದರೆ ಮಾತ್ರ ನೆಕ್ಸ್ಟು ಕೂಡ ಮಾಡ್ತೀನಿ. ಸೊ ನನಗೆ ನನ್ನ ಹಸ್ಬೆಂಡು ಅದು ರೆಡಿ ಮಾಡಿದರು, ಅದು ಇಷ್ಟ ಆಯಿತು. ಸೊ ಸಖತ್ತಾಗಿ ಸಖತ್ತಾಗಿತ್ತು ಮಾತ್ರ, ಸೂಪರಾಗಿತ್ತು. ಸೊ ನನ್ನ ನನಗೆ ಪುನಃ ತಿನ್ನಬೇಕು ಅಂತ ಅನ್ನಿಸ್ತು. ಹೆಲ್ದಿ ಫುಡ್ ಅಲ್ವಾ, ಸೊ ನೋಡೋಣ ಇವತ್ತು ನಾನು ನಾನು ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. ಸೊ ಲಾಸ್ಟ್ ಟೈಮ್ ಚೆನ್ನಾಗಾಗಿತ್ತು, ಇಷ್ಟಪಟ್ಟು ತಿನ್ನಬೇಕು ಅಂತ ರೆಡಿ ಮಾಡ್ತಾ ಇದ್ದೀನಿ. ಯಾವತ್ತೂ ಅನ್ಎಕ್ಸ್ಪೆಕ್ಟೆಡಾಗಿ ಮಾಡಿದಾಗ ಫುಡ್ಡು ಸಖತ್ತಾಗಿ ಬರುತ್ತೆ, ಸೂಪರಾಗಿ ಬರುತ್ತೆ. ಬಟ್ ಅಂದ್ಕೊಂಡು ಅಂತ ಅಂದ್ಕೊಂಡಾಗ ಈ ಫೋನ್ ಕಾಲ್ಗಳು ಬರ್ತಾನೇ ಇರತ್ವೆ. ತಿನ್ನಬೇಕು ಅಂತ ಆಸೆಯಾಗಿ ಮಾಡ್ತಾಯಿದ್ದೀನಿ, ಅಂಥ ಟೈಮಲ್ಲಿ ಚೆನ್ನಾಗಿ ಆಗಲ್ಲ. ಬಟ್ ಇದಕ್ಕೆ ಬೇಕಾದರೆ ನೀವು ಬೇರೆ ಫ್ರೂಟ್ಸ್ ಹಾಕೋಬೋದು. ಫ್ರೂಟ್ಸ್ ಅಂದರೆ ಇನ್ನೇನೇನೋ ಹಾಕಬೇಡಿ, ಏನದು ಪೊಮೊಗ್ರಾನೆಟ್, ದಾಳಿಂಬೆ ಕಾಳು ಹಾಕೋಬೋದು, ಮೆಣಸಿನ ಪುಡಿ ಹಾಕೋಬೋದು, ಆಯಿಲ್ ಆಯಿಲ್ ಹಾಕೋಬೋದು. ನನಗೆ ಈಗ ಅವೆಲ್ಲ ಹಾಕೊಂಡು ಕೂತ್ಕೊಳ್ಳೋಷ್ಟು ಟೈಮ್ ಇಲ್ಲ, ಇನ್ನೂ ತುಂಬ ಕೆಲಸ ಇದೆ. ಫಸ್ಟ್ ಇದು ಮಾಡೋಣ, ಏಕೆಂದರೆ ನನ್ನ ಮಗಳು ತಿಂಡಿ ತಿಂದಿಲ್ಲ, ಪಲಾವ್ ಮಾಡಿದ್ದೀನಿ ಖಾರ ಅಂದ್ಬಿಟ್ಟು ತಿಂಡಿ ತಿಂದಿಲ್ಲ. ಫಸ್ಟು ಇದು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಕಡಲೆಕಾಳು ಉಸ್ಲಿ ಮಾಡ್ತಾರೆ, ಕ ಬರೀ ಕಡಲೆಕಾಳು ಹಾಕಿದ್ರೆ ಟೇಸ್ಟ್ ಇರಲ್ಲ, ಕಡಲೆ ಬೀಜ ಹಾಕಿರೋದಕ್ಕೆ ಟೇಸ್ಟ್ ಇರುತ್ತೆ. ಸೊ ನಾನು ಮಾಡ್ತೀನಿ, ಏನಿಲ್ಲ, ಜಸ್ಟು ಇದಕ್ಕೇನು ಒಂದು ಗಂಟೆ ಏನಿಲ್ಲ. ನೋಡಿ, ಸೌತೆಕಾಯಿ, ಈರುಳ್ಳಿ, ಟೊಮೊಟೊ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹಚ್ಕೊಂಡು ಸಣ್ಣದಾಗಿ ಹಚ್ಕೊಂಡು ಇದಕ್ಕೆ ಮಿಕ್ಸ್ ಮಾಡಿ ಚೂರು ಉಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ಸಲಾಡ್ ರೆಡಿ ಆಗುತ್ತೆ. ಬಟ್ ಅಷ್ಟೇ ಸಾಕು, ಸಖತ್ತಾಗಿರುತ್ತೆ. ಅದಕ್ಕೆ ಕೊತ್ತಂಬರಿ ಸೊಪ್ಪಿತ್ತು, ಅದನ್ನೇ ಕಟ್ ಮಾಡಿಬಿಡ್ತೀನಿ. ಇವೆಲ್ಲ ಕಡ್ಡಿ ಬೇಡ, ಕಡ್ಡಿ ಬಾಯಿಗೆ ಸಿಕ್ಕಿದ್ರೆ ಅಷ್ಟು ಇದನ್ಸಲ್ಲ.
ಅಮ್ಮ ಕಟ್ತಾರ
ನಾನು ಮದುವೆ ಆದ ಸ್ಟಾರ್ಟಿಂಗಲ್ಲಿ ಚಾಕುನಲ್ಲಿ ವೆಜಿಟೇಬಲು ಈ ತರಕಾರಿ ಕಟ್ ಮಾಡಬೇಕು ಅಂದಾಗ ಆಗ್ತಾನೇ ಇರಲಿಲ್ಲ. ನಮ್ಮ ನಮ್ಮ ಸೈಡಲ್ಲೆಲ್ಲ ಮಂಡ್ಯ ಸೈಡ್ಗೆ ತುರಿಯೋ ಮಣೆ ತುರಿಯೋ ಮಣೆ ಹೇಳ್ತಾರೆ.
ನನಗೆ ನನ್ ಕೊಡು. ಅಟ್ ಕಟ್ ಕಟ್ತಾರ.
ಬಟ್ ಕಟ್ ಮಾಡಲಾ?
ಹ್ಮ್
ನನ್ನ ಮಗಳಿಗೆ ಕುಕುಂಬರ್ ಕಟ್ ಮಾಡಿಕೊಡ್ಬೇಕಂತೆ. ಹ್ಞೂ ತಿಂತೀಯಾ?
ಹ್ಮ್.
ಸರ್ಮಣಿಗೆಲ್ಲಿ ಕಟ್ ಮಾಡ್ತಿದ್ವಿ ನಮ್ಮ ಮಂಡ್ಯ ಸೈಡಲ್ಲೆಲ್ಲ. ತುರಿಯೋ ಮಣೆ, ತುರಿಯೋ ಮಣೆ ಏನಲ್ಲ, ಸರ್ಮಣಿಗೆ ಅಂತ ಹೇಳ್ತಾರೆ, ಅದ್ರಲ್ಲಿ ಕಟ್ ಮಾಡ್ತಿದ್ವಿ. ಬಟ್ ಈಗ ಚಕ ಚಕ್ ಚಕ ಚಕ್ ಚಕ ಚಕ್ ಅಂತ ಕಟ್ ಮಾಡ್ತೀನಿ.
ಒರಿಯಲ್ಲ ಒರಿಯಲ್ಲ ಹಾಗೆ ಹಾಕ್ತೀನಿ. ಹಾಗಿದ್ರೇ ಹಾಗೆ ತಿಂದ್ರೇ ಟೇಸ್ಟ್ ಅಂತೆ, ಟೇಸ್ಟ್ಗಿಂತ ಹೆಲ್ದಿ ಫುಡ್ಡು. ಮಾಡಾಯಿತು. ಆ್ಯಕ್ಚುಲಿ ನಾನು ಬರೀ ಫೋನಲ್ಲಿ ರೆಕಾರ್ಡ್ ಮಾಡ್ತಾಯಿದ್ದೀನಿ, ವೀಡಿಯೋ ಮಾಡ್ತಾಯಿದ್ದೀನಿ. ಸ್ಟ್ಯಾಂಡು ಇದೆ, ತರಿಸಿದ್ದೀನಿ, ಫಿಕ್ಸ್ ಮಾಡೋಕ್ಕಾಗ್ತಾಯಿಲ್ಲ, ಯೂಸ್ ಮಾಡೋಕ್ಕಾಗ್ತಾಯಿಲ್ಲ, ಮಕ್ಕಳಿದ್ದಾರೆ. ಸೊ ನನ್ನ ಮಕ್ಕಳು ತರಲೆಗಳು, ಎಲ್ಲಿ ಬೀಳಿಸ್ಬಿಡ್ತಾರೋ ಎಲ್ಲಿ ಹಾಳು ಮಾಡ್ತಾರೋ ಅನ್ನೋ ಭಯಕ್ಕೆ ಫೋನು ಕೈಲಿಟ್ಕೊಂಡು ನೋಡಿ ನೋಡಿ ಕೈಯಲ್ಲಿ ಇಟ್ಕೊಂಡು <laughs> ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಈ ಸಲಾಡ್ ಮಾಡಬೇಕಾದ್ರೆ ಫೋನ್ ಕೆಳಗಡೆ ಇಟ್ಟು ಸಲಾಡು ರೆಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮುಖ ತೋರಿಸಿದ್ರೆ ಅಡುಗೆ ರೆಡಿ ಮಾಡ್ತಿರೋ ತೋರ್ಸೋಕ್ಕಾಗಲ್ಲ, ಅಡುಗೆ ರೆಡಿ ಮಾಡ್ತೀವಿ ನನ್ನ ಮುಖ ತೋರ್ಸೋಕ್ಕಾಗಲ್ಲ. It's okay, ಪರವಾಗಿಲ್ಲ, ನಾವೇನಂತ ತ್ರಿಪುರ ಸುಂದರಿ ಇರಲ್ಲ. ಸೊ ಮೇಯ್ನ್ ಕಾನ್ಸೆಪ್ಟ್ ಬಂದು ಫುಡ್ಡು ಏನು ಮಾಡ್ತೀನಿ, ಯಾವ ಫುಡ್ಡು ಹೇಗೆ ಮಾಡ್ತೀನಿ ಅನ್ನೋದು ಇಂಪಾರ್ಟೆಂಟು. ಸೊ ನೋಡಿ, ಸಲಾಡ್ ರೆಡಿಯಾಗಿದೆ. ಫಸ್ಟು ಟೇಸ್ಟ್ ನೋಡ್ತೀನಿ, ನೋಡಿಬಿಟ್ಟು ಉಪ್ಪು ಬೇಕಾದರೆ ಹಾಕೋತೀನಿ. ಸಲಾಡ್ ರೆಡಿ, ಟೇಸ್ಟ್ ನೋಡ್ತೀನಿ. ಆಲ್ರೆಡಿ ಒಂದು ಸ್ಪೂನ್ ತಿಂದೆ, ನಿಮಗೆ ತೋರಿಸ್ಬೇಕಲ್ಲ, ಇವಳು ಮಾಡಿಬಿಟ್ಟು ಇವಳೇ ತಿನ್ನಲಿಲ್ವಲ್ಲ ಅಂತ ಬೈಕೋಬಾರ್ದಲ್ಲ. ಸ್ವಲ್ಪ ಉಪ್ಪು ಬೇಕು, ಮಿಕ್ಸ್ ಮಾಡಿ. ನನ್ನ ಮಗ ತಿಂತಾನೋ ತಿನ್ನಲ್ವೋ ಅಂದ್ಕೊಂಡಿದ್ದೆ ಲಾಸ್ಟ್ ಟೈಮ್ ನನ್ನ ಹಸ್ಬೆಂಡ್ ಮಾಡಿದಾಗ, ಪಾಪ ತಿಂದ. ಅವನು ಈ ಕಾಳು ಐಟಮು ಇದೆಲ್ಲ ಸ್ವಲ್ಪ ಕಡಿಮೆನೇ ತಿನ್ನೋದು, ಹಸಿ ಕಾಳು ಐಟಮ್ ಎಲ್ಲ ಸ್ವಲ್ಪ ಜಾಸ್ತಿ ಬೆಂದಿರ್ಬೇಕು ಅವನಿಗೆ, ಕಡಿಮೆನೇ ತಿನ್ನೋದು. ಬಟ್ ನನ್ನ ಹಸ್ಬೆಂಡ್ ಅವತ್ತು ಮಾಡಿದರು, ತಿಂದ. ತಿನ್ನೋಣ ಅಂದ್ಕೊಂಡಿದ್ದೆ, ತಿಂದ. ಇವತ್ತು ಮಾಡಿದ್ದೀನಿ, ನಾನು ಮಾಡಿದ್ದೀನಿ. ಇದೇನೂ ಗೊತ್ತಿಲ್ಲ, ನಾನು ಏನಾದ್ರು ಮಾಡಿದ್ರೆ ನನ್ನ ಹಸ್ಬೆಂಡ್ ಅವಲಕ್ಕಿ ಉಪ್ಪಿಟ್ಟು ಚಿತ್ರಾನ್ನ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಬಟ್ ನಾನು ಮಾಡ್ತೀನಿ. ನಾನು ಮಾಡೋದನ್ನು ಅಷ್ಟಾಗಿ ತಿನ್ನಲ್ಲ ಅವನು. ನನ್ನ ಹಸ್ಬೆಂಡ್ ಮಾಡೋದನ್ನು ಕೂತ್ಕೊಂಡು ಚಪ್ಪರ್ಸ್ಕೊಂಡು ತಿಂತಾನೆ. ಅಬ್ಬಾ, ಹೆಂಗೆ ಚಪ್ಪರ್ಸ್ಕೊಂಡು ತಿಂತಾನೆ ಅಂದರೆ, ಉಪ್ಪು ಹಾಕಿದ್ದೀನಿ, ಒಂದ್ಸಲ ಟೇಸ್ಟ್ ನೋಡ್ತೀನಿ. ಹ್ಞೂ ಹ್ಞೂ ಚೆನ್ನಾಗಿದೆ ಸಲಾಡ್. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಪತ್ಕೊಳ್ಳಿ. <laughs> ಏನಪ್ಪ ಅದರಲ್ಲೇ ಮಿಕ್ಸ್ ಮಾಡ್ಕೊಂಡು ಅದರಲ್ಲೇ ತಿಂತಿದ್ದಾಳೆ ಅಂತ ಬೈಕೊಡಿ. ತಿಂದರೆ ನಮ್ಮ ಮನೆಯವ್ರು ತಿಂತಾರೆ ಅಷ್ಟೇ, ಇನ್ನು ಯಾರು ತಿಂತಾರೆ? ಹೊರ್ಗಡೆಯವರಂತೂ ಏನು ಬಂದೇನು ತಿನ್ನಲ್ಲ. ಸೊ ಓಕೆ, ನನಗೆ ಈ ವಿಡಿಯೋ ನೋಡಿ ನಗು ಬರ್ತಿದೆ. ಆ್ಯಕ್ಚುಲಿ ಪೋಸ್ ಏನಕ್ಕೆ ಕೊಡ್ತಿದ್ದೀರಿ ಅಂದರೆ ತಮ್ಮ ಮೇಲೆ ಕೊಡಬೇಕು, ಅದಕ್ಕೆ ಪೋಸ್ ಕೊಡ್ತಾ ಇದ್ದೀನಿ. ಯಾವ ಪೋಸ್ ಕೊಡಬೇಕು ಅಂತ ಗೊತ್ತಿಲ್ಲ ನನಗೆ. ಇದು ನಗು ಬರ್ತಿದೆ. ಈ ಕಡೆ ತಮ್ಮ ಮೇಲೆ ಕೊಡಬೇಕಾಗಿತ್ತು, ಯಾವ ಸೈಡ್ ಕೊಡಬೇಕು ಅಂತ ಗೊತ್ತೇ ಆಗ್ತಾ ಇಲ್ಲ. ಸೊ ಪೋಸ್ ಕೊಡ್ತಾ ಇದ್ದೀನಿ ನೋಡಿ. ಯಾವ ಸೈಡ್ ಪೋಸ್ ಚೆನ್ನಾಗಿದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಪ್ಲೀಸ್. ನನ್ನ ಪೋಸ್ಗಳು ಚೆನ್ನಾಗಿದೆಯಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಪ್ಲೀಸ್. ವೆಯ್ಟ್ ಲಾಸ್ ಮಾಡೋರಿಗೆ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಏನಿಲ್ಲ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೊಟೊ, ಕಡಲೆಕಾಳು, ಕಡಲೆ ಬೀಜ ಮನೇಲೇ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಉಪ್ಪು ಮಿಕ್ಸ್ ಮಾಡಿ ಮಾರ್ನಿಂಗ್ ಟೈಮು ಬ್ರೇಕ್ಫಾಸ್ಟ್ಗೆ ಇದನ್ನು ಯೂಸ್ ಮಾಡಿ. ವೆಯ್ಟ್ ಲಾಸ್ ಮಾಡೋರಿಗೆ ತುಂಬಾ ಯೂಸ್ಫುಲ್ ಇದೆ ಇದು. ಜೊತೆಗೆ ಸಖತ್ತಾಗಿದೆ, ನಿಜವಾಗ್ಲೂ ಸುಳ್ಳು ಹೇಳ್ತಾ ಇಲ್ಲ. ಎಷ್ಟು ಚೆನ್ನಾಗಾಗಿದೆ ಅಂದರೆ ಒಂದು ಸಲ ಟ್ರೈ ಮಾಡಿ, ನೆಕ್ಸ್ಟ್ಗೆ ರಿಪೀಟ್ ಮಾಡ್ತಾ ಇರ್ತೀರ. ವೆಯ್ಟ್ ಲಾಸ್ ಮಾಡೋರ್ಗಂತೂ ಇದು ತುಂಬಾ ಬೆನಿಫಿಟ್ ಇದೆ. ಇದೆಯಾ ಸ್ನಾನ?
ಜಾನ.
ಹಾಂ
ಓಕೆ.
ಹಾಂ
ಅಲ್ಲಿ ತಲ್ಲು.
ಚೆಲ್ಲಿಟ್ಟಿದ್ದಾಳೆ ನೋಡಿ.
ಏಯ್, ಕೋಲಕಲ ಕೋಲ ಕೋಲ ಕೋಲಕಲ ಕೋಲಕಲ.
ಕರ್ಮ, ಎಷ್ಟು ಕೋಪ ಬರೆಸ್ತಾಳೆ. ಬೆಳಗಿನಿಂದ ಕೆಲಸ ಮಾಡಿ ಸಾಕಾಗಿದೆ. So hair serum hair serum ಹುಡುಕ್ತಾ ಇದ್ದೀನಿ. ಕೂದಲು ನಂದು ಕರ್ಲಿ ಹೇರು, ನನಗೇನೋ ಕರ್ಲಿ ಹೇರ್ ಇಷ್ಟ ಆಗಲ್ಲ. ಸೊ ಸ್ಟ್ರೈಟ್ ಹೇರು ತುಂಬ ಇಷ್ಟ. ಸೊ ಸ್ಟ್ರೈಟ್ ಹೇರ್ ಮಾಡ್ಕೋಬೇಕು ಅಂದರೆ ಮಿಷಿನಲ್ಲಿ ಮಾಡ್ಕೋಬೇಕು. ಸೊ ಪರ್ಮನೆಂಟ್ ಮಾಡಿಸ್ಕೊಳ್ಳೋಕ್ಕೆ ಟೈಮ್ ಇಲ್ಲ.
ಪ ಪ ಪ ಪ ಪ ಪ.
ಹಾಗಾಗಿ ಹೇರ್ ಸಿರಮ್ ಹುಡುಕ್ತಾ ಇದ್ದೀನಿ, ಎಲ್ಲೂ ಸಿಗ್ತಾ ಇಲ್ಲ. ಎಲ್ಲೂ ಸಿಗ್ತಾ ಇಲ್ಲ ಅಂದರೆ ಇನ್ನೂ ಅಲ್ಲ, ಅರ್ಜೆಂಟಿಗೆ ಬೇಕು, ಆನ್ಲೈನಂತೂ ಬುಕ್ ಮಾಡೋಕ್ಕಾಗಲ್ಲ. ಇಲ್ಲೇ ಹುಡುಕ್ತಾ ಇದ್ದೀನಿ, ಎಲ್ಲೂ ಸಿಗ್ತಾ ಇಲ್ಲ. ನನಗಂತೂ ತಲೆ ಕೆಟ್ಟೋಗ್ಬಿಟ್ಟಿದೆ. ಸ್ಟ್ರೈಟಿಂಗ್ ಮಾಡ್ಕೊಳ್ದೆ ಹೊರಗಡೆ ಹೋಗೋದು ಅಂದರೆ ಬೇಜಾರು ನನಗಂತೂ. ಒಳ್ಳೆ ಕರ್ಲಿ ಹೇರು, ಆ ಹೇರ್ಗೂ ಅದಕ್ಕೂ. ಬಟ್ ಹುಡುಕ್ತಾ ಇದ್ದೀನಿ, ಸಿರಮ್ ಎಲ್ಲೂ ಸಿಗ್ತಾ ಇಲ್ಲ. ಬರಬೇಕಾದ್ರೆ ಅಂಗಡಿಯಿಂದ ಮನೆಗೆ ಬರಬೇಕಾದ್ರೆ ಒಂದು ಸಲ ಹುಡುಕ್ತೆ, ಸಿಗಲಿಲ್ಲ. ಆ್ಯಕ್ಚುಲಿ ದಟ್ಕಳ್ಳಿ ಸೈಡಲ್ಲಿ ಒಂದು ಅದೇ ಮಾಡ್ತಿರ್ತಾರೆ, ಮಾಡೋದೇ ಮಾಡ್ತಿರ್ತಾರೆ. ಬೇರೆದು ಮಾಡಬೇಕು ಅನ್ನೋ ಕಾಮನ್ ಸೆನ್ಸೇ ಇಲ್ಲ. ಕಾಸ್ಮೆಟಿಕ್ಸ್ ಶಾಪ್ ಯಾವುದೂ ಇಲ್ಲ ಈ ದಟ್ಕಳ್ಳಿ ಸೈಡಲ್ಲಿ. ಸೈಡಲ್ಲಿರೋರು, ಈ ದಟ್ಕಳ್ಳಿ ಸೈಡಲ್ಲಿ ಇರೋರು ಇದ್ದರೆ ಏನಾದರೂ ಮಾಡಬೇಕು ಬಿಸ್ನೆಸ್ಸು ಅಂದರೆ ನೋಡಿ, ಕಾಸ್ಟ್ಯೂಮ್ ಐಟಮು ದಟ್ಕಳ್ಳಿಲಿ ಎಲ್ಲೂ ಇಲ್ಲ, ಎಲ್ಲೆಲ್ಲೆಲ್ಲೋ ಹುಡುಕ್ಬೇಕು. ಇಲ್ಲ ಇದ್ದ ಯಾರಾದರೂ ಮಳಿಗೆ ಮಾಡೋರು, ಬಿಸ್ನೆಸ್ ಮಾಡೋರು ಇದ್ದರೆ ನೋಡಿ, ದಟ್ಕಳ್ಳಿ ಸೈಡಲ್ಲಿ ಕಾಸ್ಟ್ಯೂಮ್ ಐಟಮ್ ಅಂತೂ ಇಲ್ಲ. ಸೊ ಇಡೋರಿದ್ದರೆ ನೋಡಿ, ಟ್ರೈ ಮಾಡಿ. ಹೋಗ್ಬೇಕೀಗ, ಹೋಗ್ತೀನಿ. ಮಗಳನ್ನ ಕರ್ಕೊಂಡು ಹೋಗ್ಬೇಕು. ಏನೇನೋ ಕೋತಿ ಕೆಲಸ ಎಲ್ಲ ಮಾಡ್ತಾ ಇದ್ದಾಳೆ. ಏನು ಮಾಡ್ತಿದ್ಯಾ ಹೃದಯ? ಹಾಂ, ಏನೂ ಇಲ್ಲ. ಈಗ ತಾನೇ ಪಾತ್ರೆ ಎಲ್ಲ ತೊಳೆದು ಇಟ್ಟು ಬಂದಿದ್ದೀನಿ. ಪುನಃ ಎಲ್ಲ ಸಿಂಕಿಗೆ ತೆಗೆದು ತೆಗೆದು ಹಾಕ್ತಿದ್ದಾಳೆ. ಇವನು ರಜ್ಜಿ ಬಂದು ಬೆಳಗ್ತಾಳೆ, ರಜ್ಜಿ ಬಂದು ತೊಳಿತಾಳೆ. ಬೆಳಗಿಂದ ಸಾಯಂಕಾಲ ತನಕ ಯಾವ್ದು ಎಲ್ಲಿ ಬಿದ್ದಿರುತ್ತೆ ಅದು ನಾನೇ ಎತ್ತಿಡಬೇಕು, ಬೇರೆ ಯಾರೂ ಬರಲ್ಲ. ಇವಳು, ಇವರಣ್ಣ, ಇವರಪ್ಪ ಮೂರು ಜನನು ಸೇರಿಕೊಂಡು ಕೆಲಸ ಕೊಡ್ತಾರೆ ಕೊಡ್ತಾರೆ. ಇರೋ ಕೆಲಸಕ್ಕೆ ಇನ್ನೊಂದು ಹತ್ತು ಕೆಲಸ ಕೊಟ್ಟಿರ್ತಾರೆ. ತರಲೆ ಮುಂದೆ ಇದು. ಬನ್ನಿ ಹೋಗೋಣ.
ಬಾ ಬ್ಯಾಂಕ್ ಹೋಗಿದ್ದು ಬಂದಾಯಿತು. ಸೊ ಈವ್ನಿಂಗ್ ಟೈಮು, ಮಕ್ಕಳು ಪಾರ್ಕ್ ಕರ್ಕೊಂಡೋಗು ಪಾರ್ಕ್ ಕರ್ಕೊಂಡೋಗು ಅಂತ ಹಿಂಸೆ ಕೊಡ್ತಾಯಿದ್ದಾರೆ. ತುಂಬ ದಿನ ಆಗಿತ್ತು ಪಾರ್ಕ್ ಕರ್ಕೊಂಡೋಗಿ. ಸೊ ಕರ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಇದೆ. ಅಲ್ಲಿ ಇಲ್ಲಿ ಎಲ್ಲ ನೀರು ಚೆಲ್ಲಿ ಎಲ್ಲ ಗಲೀಜು ಮಾಡಿಟ್ಟಿದ್ದಾರೆ. ಸ್ವಲ್ಪ ಕ್ಲೀನ್ ಮಾಡಿ ಹೋಗೋಣ ಅಂದ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ತುಂಬ ದಿನದ ನಂತರ ಪಾರ್ಕ್ ಕರ್ಕೊಂಡು ಹೋಗ್ತಿದ್ದೀನಿ ಮಕ್ಕಳನ್ನ. ಬನ್ನಿ. ನನ್ನ ಮಗಳಂತೂ ಹೊರಗಡೆ ಬಂದರೆ ನನ್ನ ಕೈಗೆ ಸಿಗಲ್ಲ, ನಮ್ಮ ಕಂಟ್ರೋಲ್ಗೆ ಇರಲ್ಲ. ನೋಡಿ ಓಡ್ತಾ ಇದ್ದಾಳೆ. ಇದೇ ಅಂತಲ್ಲ, ಮೇನ್ ರೋಡಲ್ಲೂ ಅಷ್ಟೇ ಓಡ್ತಾ ಇರ್ತಾಳೆ. ನನ್ನ ಮಗನೇ ಎಷ್ಟೋ ವಾಸಿ, ಪಾಪ ಅವನಿಗೆ ಪ್ರಾಬ್ಲಮ್ ಇರೋದ್ರಿಂದ ಸೊ ನನ್ನ ಜೊತೆನೇ ಇರ್ತಾನೆ. ಅವನಿಗೂ ಪಾರ್ಕ್ ಹೋಗೋದು ಇದು ಅಂದರೆ ತುಂಬ ಇಷ್ಟ. ಒಟ್ಟಿನಲ್ಲಿ ಹೊಟ್ಟೆ ಹಸಿವಿದ್ರೂ ಪರವಾಗಿಲ್ಲ, ಹೊಟ್ಟೆಗಿಲ್ಲದೇ ಇದ್ರೂ ಪರವಾಗಿಲ್ಲ, ರೋಡಲ್ಲಿ ಇವರು ಒಟ್ಟಿನಲ್ಲಿ ರೋಡಲ್ಲಿ ಇರಬೇಕು ಇವರು ಅಷ್ಟೇ. ಅದು ಅದಕ್ಕೆ ಹೇಳೋದು, ಎಷ್ಟೋ ಮಕ್ಕಳು ನಮ್ಮ ಥರ ಎಂಜಾಯ್ಮೆಂಟೆಲ್ಲ ಕಳ್ಕೊಬಿಟ್ಟಿದ್ದಾರೆ. ಮಕ್ಕಳು ಹಳ್ಳೀಲಿ ಹುಟ್ಟಬೇಕು ಅಂತ ಅನಿಸುತ್ತೆ. ಯಾಕೆಂದರೆ ಹಳ್ಳೀಲಾದರೆ ಫುಲ್ ಫ್ರೀಡಮ್, ಫುಲ್ ಫ್ರೀ, ಎಲ್ಲರೂ ಹೋಗಿ ಎಲ್ಲರೂ ಬನ್ನಿ, ಒಟ್ನಲ್ಲಿ ಲಾಸ್ಟಲ್ಲಿ ಮನೇಲಿ ಬಂದು ಸೇರಿ ಅಂತಿರುತ್ತೆ. ನಾವಿದ್ದಾಗಲಂತೂ ನಾವು ಹೋಗೋದು, ಆಟಾಡ್ಕೊಬರೋದು ಇದೇ ಇತ್ತು. ನಮ್ಮ ಪೇರೆಂಟ್ ಯಾವತ್ತೂ ನಮ್ಮ ಜೊತೆ ನಮ್ಮ ಜೊತೆ ಸ್ಪ ಟೈಮು ಸ್ಪೆಂಡ್ ಮಾಡಲಿಲ್ಲ, ನಮ್ಮನ್ನು ಎಲ್ಲಿ ಸುತ್ತಾಡಿಸ್ಲೂ ಇಲ್ಲ, ನಮ್ಮನ್ನೆಲ್ಲೂ ಕರ್ಕೊಂಡು ಹೋಗಲಿ ಆಟ ಆಡಿಸಿದ್ದು ನನಗೆ ನೆನಪಿಲ್ಲ. ನೆನಪಿಲ್ಲ ಏನೋ ಇಲ್ಲ, ಇಲ್ಲವೇ ಇಲ್ಲ ಬಿಡಿ. ಬಟ್ ಈಗಿನ ಮಕ್ಕಳಿಗೆ ಅಡ್ಲ್ ಅದರಲ್ಲೂ ಸಿಟಿಲಿರೋ ಮತ್ತು ಮಕ್ಕಳಿಗೆ ಸೊ ತುಂಬ ಬೇಜಾರಾಗುತ್ತೆ. ಮನೆ ಒಳಗಡೆ ಇರಬೇಕು, ಇಲ್ಲ ಪಾರ್ಕ್ ಕರ್ಕೊಂಡು ಹೋಗಬೇಕು, ಅದು ಬಿಟ್ಟರೆ ನೆಕ್ಸ್ಟು ಎಲ್ಲರೂ ಕರ್ಕೊಂಡೋಗಿ ಸುತ್ತಾಡಿಸ್ಬೇಕು, ಅದೇ ಇರುತ್ತೆ. ಅದು ಬಿಟ್ಟರೆ ಮನೇಲಿದ್ದರೆ ಮನೆ ಒಳಗಡೆನೇ ಇರಬೇಕು. ಬಿದ್ಲು ನೋಡಿ ಹೃದಯ, ಬಿದ್ಲು ಬಿದ್ದುಬಿಟ್ಟು ಮೆಲ್ಲು ನಿಂತಿದ್ದಾಳೆ ಮಳ್ಳಿ ಥರ. ನಾನು ಬೈತೀನಿ ಅಂತ ಸಾಮಾನ್ಯವಾಗಿ ಬಿದ್ದಾಗ ನಾನು ಮುದ್ದು ಮಾಡೋಕ್ಕೋಗಲ್ಲ, ಬೈತೀನಿ. ಬೈದ್ಬಿಟ್ಟು ಚೀರಪ್ ಮಾಡ್ತೀನಿ. ಏಕೆಂದರೆ ನೆಕ್ಸ್ಟಿಗೆ ಅವ್ರು ಬಿದ್ದಾಗ ಎದ್ದು ಬರಬೇಕು ಎದ್ದು ಬರಬೇಕು ಅನ್ನೋ ಜೋಶಲ್ಲಿರ್ಬೇಕು ಅವರು. ಬಿದ್ದಾಗ ಕೇರ್ ಮಾಡದೆ ಎದ್ದು ಬರ್ತಾ ಇರಬೇಕು, ಆ ಥರ ಇರಬೇಕು.
ಸೊ ಆ ಥರ ಸ್ಟ್ರಾಂಗಾಗಿ ಬೆಳೆಸೋದಕ್ಕೆ ಇಷ್ಟಪಡ್ತೀನಿ ನಾನು. ನನ್ನ ಮಗಳಂತೂ ನನ್ನ ಲೆಕ್ಕಕ್ಕೇ ಇಲ್ಲ. ಎಲ್ಲಿ ಯಾರು ಎಲ್ಲರೂ ಇರಿ, ಏನಾರು ಮಾಡಿ ಒಟ್ನಲ್ಲಿ ಆಟ ಆಡ್ಕೊ ಬರ್ತೀನಿ ಅಂತ ಅವಳು ಪಾಡ್ಗಳು ಹೋಗಿ ಆಟ ಆಡ್ತಿದ್ದಾಳೆ. ಅದರಲ್ಲಂತೂ ಕೆಲವೊಂದು ತರಲೆ ಕೆಲಸ ಮಾಡ್ತಾಳೆ ಪಾಪ. ನೋಡಿ ನೋಡಿ, ಹುಡುಗಿಗೆ ಒದಿತಾ ಇದ್ದಾಳೆ, ನೂಗ್ತಾ ಇದ್ದಾಳೆ, ಹೋಗು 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 ಅಂತ. ಅದರಲ್ಲಂತೂ ಸಿಕ್ಕಾಪಟ್ಟೆ ಬೋಲ್ಡ್ ಹುಡುಗಿ ಇವಳು. ಎಷ್ಟು ಖುಷಿಯಾಗಿರ್ತಾರಲ್ಲ ಮಕ್ಕಳು ಮನೆಯಿಂದ ಈಚೆ ಬಂದರೆ, ಅವ್ರ ಖುಷಿನೇ ನಮ್ಮ ಅಮ್ಮಂದಿರು ನಮ್ಮ ಖುಷಿ. ಅಮ್ಮಂದಿರಿಗೆ ಅವ್ರ ಖುಷಿ ಮುಂದೆ ಬೇರೆ ಏನೂ ಇಲ್ಲ. ಸೊ ನೋಡಿ ಎಷ್ಟು ಖುಷಿಯಾಗಿದ್ದಾರೆ. ಮೇಲತ್ತಿ ಹೋಗ್ತಾ ಇದ್ದೀನಿ ಹೋಗ್ತೀನಿ ಅಂತ ಹೇಳ್ತಾ ಇದ್ಲು. ಎಲ್ಲಿ ಬೀಳ್ತಾಳನ್ನೋ ಬೈಕೆ ಎಳ್ಕೊಂಡು ಬಂದು ಕೂರಿಸಿದ್ದೀನಿ. ನನ್ನ ಮಗನ್ನ ಡಕ್ಕಲ್ಲಿ ಕೂರಿಸಿದ್ದೀನಿ. ಅವನಿಗೂ ಸ್ಟಾರ್ಟಿಂಗ್ ಹತ್ಬೇಕಾದ್ರೆ ಭಯ, ಹತ್ತು ಹತ್ತು ಕೂತ್ಕೊಂಡಿದ್ದಾನೆ.
ಇದೆಯಾ? ಅಯ್ಯೋ ಅಯ್ಯೋ, ಹ್ಯಾಪಿನಾ? ಖುಷಿನಾ ಪಾರ್ಕ್ ಬಂದಿರೋದಕ್ಕೆ? ಎಷ್ಟು ದಿನದಿಂದ ಪಾರ್ಕ್ ಹೋಗೋಣ ಪಾರ್ಕ್ ಹೋಗೋಣ ಅಂತ ಕೇಳ್ತಿದ್ದೆಲ್ಲ. ಹ್ಞೂ ಹ್ಞೂ ಸೀಸಾ ಸೀಸಾ ಸಾನು ಸಾನು ಇಲ್ಲ ಇಲ್ಲಿ ಇದೆಯಾ? ಮನೆ ಕಟ್ತಾ ಇದ್ದೀನಿ ಸಾನು. ಮಣ್ಣೆಲ್ಲ.
ಫ್ರೆಂಡ್ಸ್, ಮಕ್ಕಳಾದಮೇಲೆ ನಮ್ಮ ಲೈಫಲ್ಲಿ ನಮಗಿಂತ ಇಂಪಾರ್ಟೆಂಟು ನಮ್ಮ ಮಕ್ಕಳು. ಫಸ್ಟ್ ಪ್ರಿಫರೆನ್ಸು ನಮ್ಮ ಮಕ್ಕಳು ಅಂತಲೇ ಬರುತ್ತೆ. ಸೊ ಎಲ್ರಿಗೂ ಹೇಳೋದು ಒಂದೇ, ಮಕ್ಕಳಿಗೆ ಪ್ರಿಫರೆನ್ಸ್ ಕೊಡಿ. ನಮ್ಮ ನಮ್ಮ ಲೈಫು ಇಲ್ಲಿಗೆ ಸ್ಟಾಪ್ ಆಗಿಲ್ಲ, ಬಟ್ ಸ್ಟಾರ್ಟ್ ಆಗಿದೆ. ಬಟ್ ಆದರೂ ನಮ್ಮ ಮಕ್ಕಳಿಗೆ ಪ್ರಿಫರೆನ್ಸ್ ಕೊಡಿ. ಬಾರ್ಬಿಕ್ಯೂ ಫಿಶ್ ತವಾ ಫ್ರೈ ಯಾವಾಗಲೂ ಇವ್ರ ಹತ್ರನೇ ಫಿಶ್ ತವಾ ಫ್ರೈ ಒಂದೇ ತೊಗೊಳ್ಳೋದು. ಬೇರೆನೂ ಚೆನ್ನಾಗಿ ಮಾಡ್ತಾರೆ, ಸ್ವಲ್ಪ ಪ್ರೈಸ್ ಜಾಸ್ತಿ. ಬಟ್ ಬಾರ್ ಬಾರ್ಬಿಕ್ಯೂ ಅವ್ರದ್ದು ಈ ಫಿಶ್ ತವಾ ಫ್ರೈ ಸಖತ್ತಾಗಿರುತ್ತೆ. ಟೇಸ್ಟ್ ಮಾಡದೆ ಹೋದವರು ಒಂದು ಸಲ ಟ್ರೈ ಮಾಡಿ, ಒಂದು ಸಲ ಟೇಸ್ಟ್ ನೋಡಿ, ಚೆನ್ನಾಗಿರುತ್ತೆ. ನಾನೇನು ಅವ್ರ ಕಡೆಯಿಂದ ಅಡ್ವರ್ಟೈಸ್ಮೆಂಟ್ ಎಲ್ಲ ಏನು ಕೊಡ್ತಾಯಿಲ್ಲ. ನಾನು ನಾನು ತೊಗೊಂಡು ನೋಡಿದ್ದೀನಿ, ತಿಂದಿದ್ದೀನಿ, ಟೇಸ್ಟ್ ಇದೆ. ಅದೇನು ಮಸಾಲೆ ಹಾಕ್ತಾರೆ ಅಂತ ನನಗಂತೂ ಗೊತ್ತಿಲ್ಲ, ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಟೇಸ್ಟ್ ವೈಸು ಹೇಳೋದೇ ಬೇಡ. ಸೊ ಒಂದು ಸಲ ಟ್ರೈ ಮಾಡಿ ತಿಂದು ನೋಡಿ. ತಿಂದು ನೋ ತಿಂದಿರೋರು ಕಮೆಂಟ್ ಬಾಕ್ಸಲ್ಲಿ ಹೇಗಿದೆ, ಟೇಸ್ಟ್ ಹೇಗಿತ್ತು, ಹೇಗಿದೆ, ಹೇಗಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಂಪಾದನೆ ಮಾಡೋದೇ ತಿನ್ನೋದಕ್ಕೆ, ಉಟ್ಕೊಳ್ಳೋದಕ್ಕೆ. ಇರುವಷ್ಟು ದಿನ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿರಬೇಕು. ಅದ್ರ ಜೊತೆಗೆ ಉಳಿಸೋದು ಕೂಡ ಕಲ್ತಿರಬೇಕು. ಬರೀ ತಿನ್ನೋದಕ್ಕೆ ಉಣ್ಣೋದಕ್ಕೆ ಹಾಕ್ಬಿಟ್ರೆ ಉಳಿಸೋದು ಎಲ್ಲಿಂದ? ಫ್ಯೂಚರು ತುಂಬ ಇರುತ್ತೆ. ಫ್ಯೂಚರಲ್ಲಿ ಏಳು ಬೀಳು ಬರ್ತಾ ಇರುತ್ತೆ. ಆ ಏಳು ಬೀಳಲ್ಲಿ ದುಡ್ಡು ತುಂಬಾ ಇಂಪಾರ್ಟೆಂಟು. ಉಳಿಸಿ ಬೆಳೆಸಿ.